ಶ್ರಾವಣ ಮಾಸದ ನಿಮಿತ್ತವಾಗಿ ಶ್ರವಣ ಮಾಡ್ತಕ್ಕಂಥ ಸಕಲ ಶರಣು ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಇಲ್ಲೇ ಮನುಷ್ಯ ಪ್ರಪಂಚಕ್ಕೆ ಬಂದ ಮೇಲೆ ಯಾಕಂತಂದ್ರೆ ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಜನ್ಮ ಸಿಕ್ಕಿತ್ತು ಏನಿರಪ್ಪಯ್ಯ, ಸಂತರ ಸಂಘವಿಲ್ಲ, ತಂತು ಹಣ ಜ್ಞಾನವಿಲ್ಲ, ಭ್ರಾಂತಿ ಸಂಸಾರಕ್ಕೆ ಬಿದ್ದು ಕೆಟ್ಟಿರಪ್ಪಯ್ಯ. ಕೈ ಕಾಲ ಕಣ್ಣು ಮೂಗ ಮೇಲೆ ನಾಲಿಗೆ ಇರ್ಲಿಕ್ಕಾಗಿ ಕಾಲನ್ನು ಪೂಜೆ ನೀವು ಬಿಟ್ಟಿರಪ್ಪಯ್ಯ. ಕಾರ್ಯವನ್ನೆಲ್ಲ ಬಂದು ನಿಮ್ಮ ಕಾಲ ಹಿಡಿದು ಎಳೆಯುವಾಗ ತಾಳ ತಾಳ ಅಂದರೆ ಹೇಗೆ ತಾಳಿರಪ್ಪಯ್ಯ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ. ಹಣ ಇದ್ದಾಗ ಭಕ್ತಿ ಮಾಡಿ, ಹಣ ಇದ್ದಾಗ ದಾನ ಮಾಡಿರಿ, ಹಣ ಇದ್ದಾಗ ಕೊಡ್ರಿ. ಕೈಯಾಗ ಕಸ್ಕೊಂಡು ಮಕ್ಕಳು ದೊಡ್ಡವರಾಗಿ ಸೊಂಟದ ಮೇಲೆ ಒದ್ದು ಮೂಲ್ಯಾಗ ಮನುಷ್ಯರಂದ್ರೆ ನಿಮ್ಗೆ ಹೇಳಿ ಮುಟ್ಟುದಿಲ್ಲ. ಕೈಯಾಗಿದ್ದಾಗನ ಮಾಡೋದು, ಇನ್ನಿಂದ ಹೋತಂದ್ರೆ ಏನು ಮಾಡಾಕ ಬರೋದಿಲ್ಲ. ಅದಕ್ಕೆ ಹಣವಿದ್ದಾಗಲೇ ಭಕ್ತಿ. ಭಕ್ತಿಗೂ ಹಣ ಬೇಕು. ಯಾಕಂತಂದ್ರೆ ಭಕ್ತಿ ಮಾಡ್ಬೇಕಾಗಿತ್ತಂದ್ರೆ ದಾನ ಮಾಡ್ಬೇಕಾಗಿದ್ರೆ ಹಣ ಬೇಕಲ್ಲ. ಅದಕ್ಕೆ ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ. ಶರೀರದೊಳಗೆ ಶಕ್ತಿ ಇದ್ದಾಗ ಸೇವೆ ಮಾಡಿ ಅಂತ ಬರ್ದಾರೆ. ಎಲ್ಲ ಕೈ ಮ್ಯಾಲ ಕಾಲು ಊರಿ ಏನೋ ಬರ್ದಾರ ಬಸವಣ್ಣವರು. ಕಾಲ ಮೇಲೆ ಕೈಯನ್ನು ಊರಿ ಕೋಲ ಹಿಡಿಯದ ಮುನ್ನ ಅಂತ ಬರ್ದಾರೆ. ಅನ್ನ ಬರ್ತೈತಿ ನಾವು ಅದಕ್ಕೇನಂತಾರೆ ಅವರು? ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಅಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡ ಸಂಗಮದಿಂದ ತಿಳ್ಕೊಂಡು ಬಸವಣ್ಣವರು ಹೇಳಿದಂಗೆ, ಮೃತ್ಯು ಬರೋಕ್ಕಿಂತ ಮೊದಲ, ಸಾವು ಬರೋಕ್ಕಿಂತ ಮೊದಲ ಕಾಲ ಮ್ಯಾಲ ಕೈ ಓಡಿ ಅಂದ್ರೆ ಶಿವ ಆತಪ ಎಲ್ಲ ಸಾಕು, ನಂಗೆ ಕರ್ಕೊಂಡು ಹೋಗ, ರಗಡ್ ಮಾಡಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ಹಿಂಗೆ ಶಕ್ತಿ ಶರೀರದೊಳಗಿಂದ ಹೋಗಿಂತ ಪೂರ್ವದೊಳಗೆ ಮೋತಿ ಚಂದ ಇದ್ದದ್ದು ಹೋಗಿ ಮ್ಯಾಲ ಗೆರಿ ಮೂಡಿ ತಗಡು ಗೊತ್ತಾಡ್ತಿದ್ದಲ್ಲ. ಅವ ಯಾವ ಕನ್ಯಾ ನೋಡಕ್ಕೆ ಹೋಗಿದ್ದ ಕುಡ್ದಲ್ಲ ಅಂತ ಮುಂದೆ 10 ವರ್ಷ ಹೋತ. ತಿರುಗಿ ಆಕಿ ಮಗಳು ದೊಡ್ಡಕ್ಕೆ ಆಗಿ ಆಕಿನ ಕೊಡಕ್ಕೆ ಬಂದಿದ್ರತ್ತ ಮತ್ತೆ ಅಲ್ಲಿ ಮತ್ತೆ ಅಲ್ಲೇ ನೋಡಕ್ಕೆ ಹೋಗಿದ್ದ. ಅವ್ರ ಅವ್ವ ಇವು ನಾನು ನೋಡಕ್ಕೆ ಬಂದಿದ್ದ ಅಂತ. ಹಂಗೆ ಮೋತಿ ಮೇಲಿನ ಕಳೆ ಹೋಗಿ, ಮೋತಿ ಮೇಲಿನ ಒಂದು ರೂಪ ಹೋಗಿ, ಗೆರೆಗಳಕ್ಕಿಂತ ಮೊದಲ, ಶರೀರದೊಳಗೆ ಶಕ್ತಿ ಹೋಗಿಂತ ಮೊದಲ, ಮೃತ್ಯು ಬರೋಕ್ಕಿಂತ ಮೊದಲ ಪೂಜಿಸು ಪರಮಾತ್ಮನನ್ನು, ಪೂಜಿಸು ಗುರುವಿನನ್ನು ಪೂಜಿಸು. ಪರಮಾತ್ಮ ಅಂದರೆ ಯಾರು? ಎಲ್ಲಿದಾನ ಪರಮಾತ್ಮ? ನಾವೇನೇನೋ ಪೂಜೆ ಮಾಡ್ಕೊಂಡು ಹೊಂಟಿದೆವು, ಆಗೋದು ಕೆಲಸ ಅಂತಾರೆ. ಅದು ಮಾಡಿ ಎಷ್ಟು ಮಾಡ್ತೀವಿ ಮಾಡಿ, ಕೆಟ್ಟ ಪೂಜೆ ಮಾಡಿ ಏನು ಮಾಡೋ? ಯಾವ್ದು ಮಾಡ್ಬೇಕಾಗಿತ್ತು ಅದನ್ನು ಮಾಡಂಗಿಲ್ಲ. ಹರ ಪೂಜೆ ಗುರು ಸೇವೆ, ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ. ಭಾಳ ಪುಣ್ಯ ಇದ್ರೆ ಗುರು ಸಿಗ್ತಾನೆ, ಇದಕ್ಕೆ ಸಿಗುವುದಿಲ್ಲ.
ಅದಕ್ಕೆ ಮಹಾತ್ಮರು ಭಾಳ ಚಂದ ಬರ್ದಾರ. ಎಷ್ಟೋ ಜನ್ಮವ ತಿರುಗಿ ಕಟ್ಟ ಕಡೆಗೆ ಮಲ್ಲೇಶನ ಗುಡಿರಿ. ದಂಡಿಗೆ ಬಂದತಿ ಈಗ. ಎಷ್ಟೋ ಜನ ತಿರುಗಾಡಿದೀವ, ಏನೇನೋ ಆಗಿದ್ದೀವ. ಇರುವಿ 84 ಲಕ್ಷ ಜನ್ಮ ಯೋನಿ ತಿರುಗಿ ತಿರುಗಿ ಅರಿವಿನ ಜನ್ಮಕ್ಕ ನೀವು ಬಂದಿರಪ್ಪಯ್ಯ. ಇರ್ವಿ ಮೊದಲು ಮಾಡಿಕೊಂಡು ಮುಂಗಿಕೆ ಪೌಮೆ ಗುಂಗುರು ಭಜನೆ ಅಂತ ಬರೀತಾರಲ್ಲ, ಹಂಗ ಇರ್ವಿ ಕಾಲ ಗೆಜ್ಜೆ ಕಟ್ಟಿದವ್ರು ಕೇಳಿಸ್ತೈತತ್ತ. ಮೊದಲು ಇರೋದು ಇರ್ವಿ ಇರ್ತೈತಿ, ಅದ್ರ ಕಾಲ ಗೆಜ್ಜೆ ಹಾಕಿ ಹೋಗ್ತದೆ, ಆ ಸಪ್ಪಳ ಕೇಳ್ತೈತತ್ತ. ಹಂಗೆ ಇರ್ವಿ ಮೊದಲು ಮಾಡ್ಕೊಂಡ ಎಷ್ಟೋ ಜನ್ಮದೊಳಗೆ ಎಷ್ಟೆಷ್ಟೋ ಏನೇನೋ ಆಗಿಬಿಟ್ಟಿವಿ. ಇರ್ವಿ 84 ಲಕ್ಷ ಇರ್ವಿ ಮೊದಲು ಮಾಡ್ಕೊಂಡ 84 ಲಕ್ಷ ಜನ್ಮದೊಳಗೆ ತಿರುಗಿ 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 ಹುಟ್ಟಿ ಸತ್ತ ಹುಟ್ಟಿ ಸತ್ತ ಕೊನೆಗೆ ಅರಿವಿನ ಜನ್ಮಕ್ಕ ನೀವು ಬಂದಿರಪ್ಪಯ್ಯ. ಈಗ ಅರಿವಿನ ಜನ್ಮ ಬಂದತಿ, ಶರೀರ ಬಂದತಿ, ಸದೃಢ ಐತಿ, ಗಟ್ಟಿ ಐತಿ, ಕಣ್ಣು ಕಾಣ್ತಾವು, ಕಾಲದಾವು, ಕೈ ಇದಾವು, ತಿಳುವಳಿಕೆ ಐತಿ, ಹುಚ್ಚರು ಏನಿಲ್ಲ, ಹುಚ್ಚಕಾವಕ ಏನಾರ ಆಕೈತಿ, ಹುಚ್ಚರಿಗತಿ ಏನಿಲ್ಲ, ಎಲ್ಲ ಚಲೋ ಐತಿ. ಅದಕ್ಕೆ ಏನಂತಾರೆ ಅವರ ಮೃತ್ಯು ಮುಟ್ಟದ ಮುನ್ನ ಪೂಜಿಸು. ಅದಕ್ಕೆ ಇರ್ವಿ 84 ಲಕ್ಷ ಜನ್ಮ ಇವನು ತಿರುಗಿ ತಿರುಗಿ ಅರಿವಿನ ಜನ್ಮಕ್ಕೆ ನೀವು ಬಂದಿರಪ್ಪಯ್ಯ. ಈಗ ಒಳ್ಳೆ ಶರೀರ ಬಂದತಿ, ಈಗ ಪೂಜಾ ಮಾಡು. ಅದಕ್ಕೇನಾದರೂ ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ. ಭಾಳ ಪುಣ್ಯ ಇದ್ರೆ ಗುರು ಸಿಗ್ತಾನೆ, ಪೂಜಾ ಮಾಡಕ್ಕಂತ ಮನಸ್ಸು ಬರ್ತೈತಿ. ಪುಣ್ಯಾಚಾರಿಕತೆ ಇದ್ದಿದ್ದಿಲ್ಲ ಅಂತಂದ್ರೆ ಪೂಜಾ ಮಾಡೋ ಮನಸ್ಸೂ ಆಗೋದಿಲ್ಲ.